ಆತ್ಮೀಯ ರೈತ ಬಾಂಧವರೆಲ್ಲರಿಗೂ Vishruth Agri Business Private Limited company ವತಿಯಿಂದ ನಮಸ್ಕಾರಗಳು. ನಮ್ಮಲ್ಲಿ bone meal with fish meal, N P K, PROM, potash, ಒಂದು ಭೂಸರಿ ಮರೀನ್ ಲಿಕ್ವಿಡ್ ಅಂತ ದೊರೆಯುತ್ತದೆ. ಅದೇ ಥರ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಗೊಬ್ಬರವು ಬಹಳಷ್ಟು ರೈತರು ಬಳಕೆ ಮಾಡ್ಕೊಂಡಿದ್ದಾರೆ. ಇವಾಗ ನಾವು ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಘಾಟ್ಬೋಳ್ ಗ್ರಾಮದಲ್ಲಿ ಒಬ್ಬ ರೈತರು ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿದ್ದಾರೆ. ಅವರ ತೋಟಕ್ಕೆ ವಿಸಿಟ್ ಮಾಡಿ ಅವರ ಅಭಿಪ್ರಾಯವನ್ನು ತಿಳ್ಕೊಂಬೋಣ ಅಂತ ಬಂದಿದ್ದೇವೆ. ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ನಮಸ್ಕಾರ ರೀ. ದಶರಥ್ ಅಂತ, ಘಾಟ್ಬೋಳು, ತಾಲೂಕು ಹುಮ್ನಾಬಾದ್, ಜಿಲ್ಲಾ ಬೀದರು.
ಊರು ಸರ್? ತಾಲೂಕಾ ಜಿಲ್ಲೆ ಸರ್? ಮತ್ತು ಸರ್ ನಮ್ಮ ಗೊಬ್ಬರ ಯಾವ ಬೆಳೆಗೆ ಹಾಕಿರಿ ಸರ್?
ನಾನು ನಿಮ್ಮ ಬೆಳೆ ಎರಡು ಎಕರೆ ಎರಡು ಎಕರೆ ಕಬ್ಬು ಮಾಡಿದ್ದೀನಿ. ಆ ಬೆಳೆಗೆ ಹಾಕಿದ್ದೀನಿ, ಕಬ್ಬಿಗೆ ಹಾಕಿದ್ದೀನಿ.
ಕಬ್ಬಿಗೆ ಹಾಕಿರಿ ಎರಡು ಎಕರೆ. ಅವು ಯಾವ್ಯಾವ ಬ್ಯಾಗ್ ಮತ್ತು ಎಷ್ಟು ಹಾಕಿರಿ ಸರ್?
ಬೋನ್ಮಿಲು ಎರಡು ಬ್ಯಾಗು, ಪ್ರಾಮ್ ಎರಡು ಬ್ಯಾಗ್ ಹಾಕಿದ್ದೀನಿ.
ಹಾಂ, ಪ್ರಾಮ್ ಎರಡು ಬ್ಯಾಗು, ಬೋನ್ಮಿಲ್ ಎರಡು ಬ್ಯಾಗ್.
ಬೋನ್ಮಿಲ್ ಎರಡು ಬ್ಯಾಗ್ ಜನವರಿದಾಗ ಹಾಕಿದ್ದೀನಿ.
ಯಾವಾಗ ಹಾಕಿರಿ ಸರ್ ಅವು? ಜನವರಿ ನೆಗುಲು ಹೊಡ್ಯಪರಿ ಹಾಕಿರಿ.
ಹಾಂ, ನೇಗಿಲು ಹಾಕಿದ್ರೆ ಹೊಡೆದೀನಿ.
ಮತ್ತು ಬೇರೆ ಕೆಮಿಕಲ್ ಯಾವ್ದಾರು ಹಾಕಿರಿ ಸರ್?
ಏನು ಹಾಕಿಲ್ಲ, ಹಾಕಿಲ್ಲ, ಓಟೆ ಹಾಕಿದೆ ನಿಮ್ಮದು.
ಬೇರೆದು ಹಾಕಿಲ್ಲ, ನಮ್ದು ಅಷ್ಟೇ ಹಾಕಿರಿ. ಮತ್ತು ಸೆಕೆಂಡ್ ಟೈಮ್ನು ಬಳಸಿದ್ರಿ ಜೂನ್ದಾಗ ಹಾಕಿರಿ ಅಷ್ಟೇ, ಸೇಮ್ ಸೇಮ್ ಎರಡು ಬ್ಯಾಗ್.
ಜೂನ್ದಾಗ ಹಾಕಿದ್ದೀನಿ. ಹಾಂ, ಸೇಮ್ ಎರಡು ಹಾಕಿದ್ದೀನಿ.
ಬೇರೆ
ಆಮೇಲೆ ಯೂರಿಯಾ ಹಾಕಿ ಸ್ವಲ್ಪ ಯೂರಿಯಾ ಹಾಕಿ ಇದು ಮಾಡಿದ್ದೀನಿ, ಹಾಕಿದ್ದು ಮಾಡಿದ್ದೀನಿ.
ಯೂರಿಯಾ ಮಿಕ್ಸ್ ಮಾಡ್ಕಸಿ ಹಾಕಿರಿ. ಎರಡು ಬ್ಯಾಗ್ ನಮ್ಮ ಎರಡು ಬ್ಯಾಗ್ ಬೋನ್ಮಿಲು, ಎರಡು ಬ್ಯಾಗ್ ಪ್ರಾಮ್, ವ
ಎರಡು ನಿಮ್ದು ಎರಡು ಬ್ಯಾಗು ಬನ್ನಿ, ಎರಡು ಬ್ಯಾಗ್ ಫಾರ್ಮ್ ಮತ್ತು ಒಂದು ನಮ್ಮದು ಯೂರಿಯಾ ಒಂದು ಬ್ಯಾಗು ಹಾಕಿದ್ದೀನಿ.
ಯೂರಿಯಾ ಒಂದು ಮಿಕ್ಸ್ ಮಾಡ್ಕಸಿ ಹಾಕಿರಿ. ಮತ್ತು ಸರ್ ಈಗ ಹಾಕೋಣ ರಿಸಲ್ಟ್ ಹೆಂಗೆ ಬರ್ತಾಯಿದೆ ಸರ್?
ರಿಸಲ್ಟ್ ಸರಿಯಾಗಿ ಬಂದಿದೆ ನಿಮ್ಮದು.
ಸರಿಯಾಗಿ ಬಂದಿದೆ ಸರ್.
ಹಾಂ, ಮೂವತ್ತು ಮೂವತ್ತ್ನಾಲ್ಕು ಗಣಿಕೆ ಆಗಿದೆ ಅವು, ಮೂವತ್ತ್ನಾಲ್ಕು ಗಣಿಕೆ ಆಗಿದೆ.
ಮೂವತ್ತು ಮೂವತ್ತ್ನಾಲ್ಕು ಗಾಣಿಕೆ ಆಗಿವೆ.
ಈಗ ನಿಮ್ಮದು ಇದೇ ನಿಮ್ಮದು ವಿಡಿಯೋ ನೋಡಲಿಲ್ಲ ಕಾಣ್ತದಲ್ಲ ನಿಮಗೆ.
ಹಾಂ ಸರ್,
ಹಾಂ, ಮತ್ತು ನಿಮ್ಮದು ಇಳುವರಿ ಸರಿಯಾಗಿದೆ, ರಿಸಲ್ಟ್ ರಿಸಲ್ಟ್ ಸರಿಯಾಗಿದೆ, ಗೊಬ್ಬರ ಸರಿಯಾಗಿದೆ, ರಿಸಲ್ಟ್ ಮಾತ್ರ ಚೆನ್ನಾಗಿದೆ.
ಚಲೋ ಇದೆ ಸರ್, ನಮ್ಮ ಗೊಬ್ಬರ ಚಲೋ ಇದೆ, ಚೆನ್ನಾಗಿದೆ ಸರ್.
ಹಾಂ, ಮತ್ತು ಗಡಿಕೆ ಬಂದವು.
ಈಗ ಮೂವತ್ತು ಮೂವತ್ತೈದು ಗಣಿಕೆ ಬಂದಿದೆ. ಮತ್ತು ಹೋದ ವರ್ಷ ಹೆಂಗೆ ಬಂದಿದೆ ಸರ್? ನೀವು ಬೇರೆ ಗೊಬ್ಬರ ಹಾಕ
ಹೋದ ವರ್ಷ ಬೇರೆ ಗೊಬ್ಬರ ಹಾಕಿದ್ರೆ ಎಷ್ಟು ಬಂದಿಲ್ಲ, ಇಳುವರಿ ಬಂದಿಲ್ಲ, ಎಷ್ಟು ಬಂದಿಲ್ಲ, ಬಂದಿಲ್ಲ.
ಇಷ್ಟು ಬಂದಿದ್ದಿಲ್ಲ, ಇವಾಗ ಬಂದಿದೆ. ನಮ್ಗೆ ನಮ್ಮ ಗೊಬ್ಬರ ಬಳಸೋಣ ಇವಾಗ ಬಂದಿದೆ,
ಇವಾಗ ಬಂದಿದೆ, ಇವಾಗ ಇವಾಗ ಬಂದಿದೆ. ನಿಮ್ಮದು ಗೊಬ್ಬರ ಸರಿಯಾಗಿ ಚೆನ್ನಾಗಿ ರಿಸಲ್ಟ್ ಇದೆ, ನಮ್ಗೆ ಗೊತ್ತಿದೆ.
ಚೆನ್ನಾಗಿ ರಿಸಲ್ಟ್ ಇದೆ.
ಹಾಂ, ರಿಸಲ್ಟ್ ಇದೆ ಗೊತ್ತದೆ.
ಆಯ್ತು ಸರ್. ಮತ್ತು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಈಗ ಅದೇ ನಾನು ಹೇಳೋದು ಏನು, ನನ್ನ ಉದ್ದೇಶ ಏನಿದೆ, ಇದೇ ನಿಮ್ಮ ಗೊಬ್ಬರ ಹಾಕಿದರೆ ಮಾತ್ರ ಇಳುವರಿ ಹೆಚ್ಚಾಗಿ ಬರ್ತದೆ.
ಹಾಂ
ಚೆನ್ನಾಗಿದೆ ನಿಮ್ಮ ಗೊಬ್ಬರ. ಬೇರೆ ರೈತರಿಗೆ ನಾವು ಇದೇ ಥರ ಬೇರೆ ಸಹ ಇದು ಮಾಡ್ತೇವೆ, ಸಹಾಯ ಮಾಡಿ ಇದೇ ಗೊಬ್ಬರ ಹಾಕಿದೆ ಅಂತ ಹೇಳ್ತೇವೆ.
ಹಾಂ ಹಾಂ ಬೇರೆ ರೈತರಿಗೂ ಹೇಳಿ ಸರ್.
ಹೇಳಿ.
ನಿಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಕ್ಕೆ ಧನ್ಯವಾದ.
ಆಯ್ತು ಆಯ್ತು ಆಯ್ತು, ಧನ್ಯವಾದ ಧನ್ಯವಾದ.
ಆತ್ಮೀಯ ರೈತ ಬಾಂಧವರೇ, ಸರ್ ಅವ್ರದ್ದು ಮಾತು ಕೇಳಿದ್ದೀರಿ, ನೀವೆಲ್ಲರೂ ಬಳಕೆ ಮಾಡಿ. ಸರ್ ಅವ್ರದ್ದು ಈಗ ಸರ್ ನಮ್ದು ಎರಡು ಟೈಮ್ ಬಳಕೆ ಮಾಡಿದ್ದಾರೆ ನಮ್ಮ ಗೊಬ್ಬರವು. ಫಸ್ಟ್ ಜನವರಿನಲ್ಲಿ ಬಳಸಿದ್ದಾರೆ, ಸೆಕೆಂಡ್ ಟೈಮ್ ಜೂನ್ನಲ್ಲಿ ಬಳಸಿದ್ದಾರೆ.
ಜೂನ್
ಅವಾಗ ಈಗ ಸದ್ಯಕ್ಕೆ ಮೂವತ್ತರಿಂದ ಮೂವತ್ತೈದು ಗಣಿಕೆ ಬಂದಿವೆ. ನೀವೆಲ್ಲರೂ ಬಳಕೆ ಮಾಡಿ ಮತ್ತು ಉತ್ತಮವಾದ ಇಳುವರಿಯನ್ನು ಪಡೆದುಕೊಳ್ಳಿ. ಈ ನಮ್ಮ ಗೊಬ್ಬರವು ಹತ್ತಿರದ ಪಿ ಕೆ ಪಿ ಎಸ್ ಸೊಸೈಟಿಯಲ್ಲಿ ಮತ್ತು ಬೀದರ್ ಜಿಲ್ಲೆಯ ಬಹಳ ಸೊಸೈಟಿಯಲ್ಲಿ ಲಭ್ಯವಿದ್ದು, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ನಂಬರನ್ನು ಕೊಟ್ಟಿರ್ತೀವಿ, ನಮಗೆ ಸರ್ ಸಂಪರ್ಕಿಸಿ. ಧನ್ಯವಾದಗಳು.
ಮಸ್ತಲ್ಲ.